ನಮಸ್ತೆ ಕರ್ನಾಟಕ. ನಾಗರಿಕ ಸಮಾಜದಲ್ಲಿ ಜೀವಿಸಲು ಮಾತು ಬರಬೇಕೆಂದೇನಿಲ್ಲ. ಮಾತು ಬಾರದಿದ್ದರೂ ಹೃದಯಾಂತರಾಳದ ಭಾವನೆಗಳ ಮೂಲಕ ತನ್ನಲ್ಲಿ ಬರುವ ಗ್ರಾಹಕ ವಿದ್ಯಾರ್ಥಿಗಳ ಜೊತೆ ನಗುನಗುತ್ತಾ ಸದಾ ಹಸನ್ಮುಖಿಯಾಗಿ ಹಾಗೂ ಸ್ವಾವಲಂಬಿಯಾಗಿ ಜೀವಿಸುತ್ತಿರುವ ಈ ಪರಿಶುದ್ಧ ಮನಸ್ಸಿನ ಶ್ರಮಜೀವಿಗೆ ಅವರ ಅಂಗಡಿಯ ಎದುರಲ್ಲೇ ಕುಳಿತು ಅವರ ಚಿತ್ರವನ್ನು ರಚಿಸಿ ಅವರಿಗೆ ಕೊಟ್ಟಾಗ ಅವರ ಮುಖದಲ್ಲಿ ಮೂಡಿದ ಮಂದಹಾಸದ ನಗುವಿಗೆ ಬೆಲೆ ಕಟ್ಟಲಾಗದು. ಈ ಚಿತ್ರವನ್ನು ನೋಡಿ ಮೂಕ ವಿಸ್ಮಿತರಾಗಿ ಮಾತು ಬಾರದಿದ್ದರೂ ವ್ಯಕ್ತಪಡಿಸದ ಮೌನಿಯಾದರು. ಕೊನೆಗೆ ತನ್ನ ಅಂಗಡಿಯಲ್ಲಿರುವ ಒಂದಷ್ಟು ತಿನಿಸುಗಳನ್ನು ಕೊಟ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದರು. ಇಂತಹ ಶ್ರಮಜೀವಿಗಳಿಗೆ ಆ ಭಗವಂತ ಸರ್ವವನ್ನೂ ದಯಪಾಲಿಸಲಿ ಎಂದು ಪ್ರಾರ್ಥಿಸೋಣ. ಧನ್ಯವಾದಗಳು.